ವಕೀಲ ವೃತ್ತಿಯ ಘನತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಯುವ ಪೀಳಿಗೆಯ ವಕೀಲರಿಗೆ ಹಿರಿಯ ವಕೀಲರು ಪ್ರೋತ್ಸಾಹ ನೀಡುವ ಮಾರ್ಗದರ್ಶಿಗಳಾಗಬೇಕು ಅಂತ ಮಾಗಡಿ ವಿಧಾನಸಭಾ ಕ್ಷೇತ್ರ ಶಾಸಕರು ಎಚ್ ಸಿ ಬಾಲಕೃಷ್ಣ ತಿಳಿಸಿದರು. ಮಾಗಡಿ ಪಟ್ಟಣದ ತಾಲೂಕು ವಕೀಲರ ಸಂಘದ ವತಿಯಿಂದ ಶಾಸಕರಿಗೆ ಬೊಕ್ಕೆ ಕೊಡುವ ಮುಖಾಂತರ ಶಾಲು ಹಾರ ಹಾಕಿ ಸನ್ಮಾನಿಸಲಾಯಿತು. ಈ ವೇಳೆಯಲ್ಲಿ ಮಾತನಾಡಿದ ಶಾಸಕ ಎಚ್ ಸಿ ಬಾಲಕೃಷ್ಣರವರು, ಭಾರತ ಸಂವಿಧಾನದಲ್ಲಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವಿದೆ. ಕಾನೂನು ಉಲ್ಲಂಘನೆ ಮಾಡದೆ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟು ಕಾರ್ಯನಿರ್ವಹಿಸಬೇಕು. ಕಾನೂನನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಕಾನೂನು ಉಲ್ಲಂಘನೆಗೆ ಅವಕಾಶ ನೀಡಬಾರದು. ನೀವೆಲ್ಲರೂ ಕೂಡ ನಿತ್ಯವೂ ಕಾನೂನು ವಿದ್ಯಾರ್ಥಿಗಳಾಗಿದ್ದು ನ್ಯಾಯ ಕೊಡಿಸುವಲ್ಲಿ ಮುಂದಾಗಬೇಕು ಅಂತ ಹೇಳಿದರು. ನ್ಯಾಯಾಂಗಕ್ಕೆ ಬರುವ ಪ್ರತಿ ಪ್ರಕರಣದಲ್ಲೂ ಕೂಡ ಮಾನವೀಯ ಮೌಲ್ಯಗಳು ಅಡಗಿರುತ್ತದೆ. ಅದನ್ನು ನಾವು ಕಂಡುಕೊಳ್ಳುವ ಪ್ರಯತ್ನ ಮಾಡಬೇಕು. ಉತ್ತಮ ಅಭ್ಯಾಸಗಳನ್ನು ಜೋಡಿಸಿಕೊಳ್ಳುತ್ತಾ ವಾಸ್ತವದ ದತ್ತಾಂಶದ ಆಧಾರದಲ್ಲಿ ವಾದವನ್ನು ಮಂಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು.
ರಾಧಾಕೃಷ್ಣ ಅಂತ ಅಂದ್ಬಿಟ್ಟು ಯಾಕೆ ಇಟ್ಟಿದ್ದೀವಿ, ಕೊಟ್ಟಿದ್ದೀವಿ ಅಂದ್ರೆ ಅವತ್ತು ತಂದು ಇವರು ಕೃಷ್ಣ, ರಾಧಾ, ಅವರು ಯಾವಾಗಲೂ ಹಂಗೆ ಇರಲಿ, ದೇವರು ಇದಾಗಿ ಮಾಡಲಿ ಅಂತ ಕೇಳಿದೆ. ನಮಗೆ ಅಸೋಸಿಯೇಷನ್ ಕಟ್ಟಡ ಬೇಕಾಗಿತ್ತು. ಅಸೋಸಿಯೇಷನ್ಗೆ APP ಆಫೀಸ್ಗೆ ಒಂದು ಎಸ್ಟಿಮೇಟ್ ಮಾಡಿಕೊಡ್ರಿ ಅಂತ ಹೇಳಿದ್ರು. ಅದಕ್ಕೆ 65 ಲಕ್ಷಕ್ಕೆ ಎಸ್ಟಿಮೇಟ್ ಆಯಿತು. ಅದು ಕೂಡ ಮಾಡಿಸಿದವರು ಇವರೇ. ಪ್ರತಿಯೊಂದು ಮಾಡಿಸಿ ಕೋರ್ಟ್ ಬಿಲ್ಡಿಂಗ್ ಹಾಕಿ ಮೂಲ ಕಾರಣಕರ್ತರು ನಮ್ಮ ಬಾಲಕೃಷ್ಣ ಅವರು. ಅವರನ್ನು ನಾವು ಮರೆಯೋದಕ್ಕಾಗಲ್ಲ.
ಏನು ವಿಚಾರ ಇದೆ ಅಂದರೆ, ಮೂರು ವಿಚಾರ ಇದೆ. ಮೊದಲನೇದಾಗಿ ನಮ್ಮ ಒಂದು ಅಸೋಸಿಯೇಷನ್ ಆಗಬೇಕು ಅನ್ನೋದು, ಅಸೋಸಿಯೇಷನ್ ಕಟ್ಟಡ ಆಗಬೇಕು. ಎರಡನೇದಾಗಿ ಏನು ಈ ಪಾರ್ಕಿಂಗಲ್ಲಿ ಜಾಗ ಇದೆ, ಆ ಪಾರ್ಕಿಂಗ್ ಜಾಗನ ನಮಗೆ ವಕೀಲರ ಸಂಘಕ್ಕೆ ಮಾಡಿಕೊಡ್ಬೇಕು ಅನ್ನೋದು. ಮತ್ತೊಂದು ವಿಚಾರ, ನಮಗೆ ಇನ್ನೊಂದು ಲೈಬ್ರರಿ ವಿಚಾರ ಇದೆ. ಲೈಬ್ರರಿಗೆ ತಮ್ಮ ಸಹಕಾರ ಬೇಕು, ಕಟ್ಟಡಕ್ಕೆ ಸಹಕಾರ ಬೇಕು, ಪಾರ್ಕಿಂಗ್ ಸಹಕಾರ ಬೇಕು. ಮತ್ತು ಆ ಬಗ್ಗೆ ನಮ್ಮ ಇದರಲ್ಲಿ ಒಂದು ಮನವಿನೂ ಕೂಡ ನಾವು ಮಾಡಿದ್ವಿ. ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ನಾವು ಹೋರಾಟ ಮಾಡೋಂಥ ಸಂದರ್ಭದಲ್ಲಿ ಸಹಕಾರ ಬೇಕು. ಅವೆಲ್ಲದನ್ನು ಕುರಿತು ಇಲ್ಲಿ ಒಂದು ಮನವಿನ ನಾವು ಅವ್ರಿಗೆ ಕೊಡ್ತಾ ಇದ್ವಿ. ಎರಡು ಮನವಿ ಪತ್ರ. ರಸ್ತೆ ಅಗಲೀಕರಣ ಕಾರ್ಯ ನಡೀತಾ ಇರೋದ್ರಿಂದ ಕೋರ್ಟ್ಗೆ ಪ್ರತಿ ದಿವಸ 200ರಿಂದ 300 ಜನ ಈ ಕಡೆ ರಸ್ತೆ ದಾಟಬೇಕಾಗ್ತದೆ. ಅದಕ್ಕೆ ಒಂದು ಸ್ಕೈ ವಾಕ್ ಅಂತ ಹೇಳಿ. ಅದೇ ಸರ್, ಇಲ್ಲಿ ಸರ್.
ಸ್ವಾಮಿ, ಏನಾಗಿದೆ ಇಲ್ಲಿ? ಸ್ವಾಮಿ, ರೋಡು ಇಲ್ಲಿ ಅಗಲೀಕರಣ ಆಗ್ತಾ ಇದೆ.
ಮೇಲ್ಸೇತುವೆ.
ಮೊನ್ನೆ ಸಹ ಒಂದು ಹುಡುಗಿ, ಒಂದು ಹೆಂಗಸ್ಗೆ ಆಕ್ಸಿಡೆಂಟ್ ಆಯ್ತು. ಅಲ್ಲಿ ಮೇಲ್ಗಡೆ ಸ್ವಾಮಿ, ರೋಡ್ ಅಡ್ಡಲಾಗಿ ಅಡ್ಡಲಾಗಿ ಮೇಲ್ಗಡೆ, ಕೆಳಗಡೆ ಆಗಲ್ಲ, ಇಲ್ಲ ಅಂಡರ್ ಗ್ರೌಂಡ್ ಮಾಡೋಕ್ಕಾಗಲ್ಲ.
ಬೆಂಗಳೂರಲ್ಲಿ
ಅವಶ್ಯಕತೆ ಇದ್ರೆ ಮಾಡ್ಕೊಡ್ತೀನಿ, ಬಟ್ ಸ್ಕೈ ವಾಕ್ ನೋಡ್ತೀನಿ ಸರಿ. ಅದು
ಅದು
ಅಲ್ಲ, ಅದು ಫುಟ್ ಓವರ್ ಬ್ರಿಡ್ಜ್ ಈ ಕಡೆ ತಂದಿದೆ, not sky walk. Foot over bridge ಬೇರೆ, ಸ್ಕೈ ವಾಕ್ ಬೇರೆ.
ಫುಟ್ ಓವರ್ ಬ್ರಿಡ್ಜ್ ಅಂದ್ರೆ ಹೆಂಗೆ ಅಂತ?
ಫುಟ್ ಓವರ್ ಬ್ರಿಡ್ಜ್ ಅಂತಂದ್ರೆ ನಿಮಗೆ ಎಲ್ಲಿ ನಿಮಗೆ ಎಂಟ್ರೆನ್ಸ್ ಆ ಕಡೆ ಕೊಡ್ತೀರಾ, ಎರಡೂ ಕಡೆನೂ ಕೊಡಬೇಕಾಗಿ ಬರುತ್ತೆ ಮೆಟ್ಲು ನೀವು ಎಕ್ಸಿಟ್ ಎಂಟ್ರಿಗೆ. ಸೊ ಆ ಕಡೆ ಎಂಟ್ರಿ ಎಲ್ಲಿ ಕೊಡ್ತೀರಾ ಅನ್ನೋದು ಪಾಯಿಂಟ್ ಆಗುತ್ತೆ. ಸ್ಕೈ ವಾಕ್ ಆದರೆ ನಿಮ್ಗೆ ಎಲ್ಲಿ ಬೇಕಾದ್ರೂ ಕೊಡ್ಬೋದು, ಬಟ್ ನಮಗೆ ಎಕ್ಸಾಕ್ಟಾಗಿ ಈ ನಮ್ಗೇನು ಎಂಟ್ರೆನ್ಸ್ ಇದೆ ಅಲ್ಲಿಗೆ ನಿಮ್ಗೆ ಕೊಡಬೇಕಾಗುತ್ತೆ. ಅದು ಫುಟ್ ಓವರ್ ಬ್ರಿಡ್ಜ್ ಅಂತ ಕೊಡಬೇಕಾಗುತ್ತೆ ಸರ್.
ಅಂದ್ರೆ ಮೇಲೆ ಎಲ್ಲ ಪೆಡೆಸ್ಟ್ರಿಯನ್ಸ್ ಬರೋದಕ್ಕೆ.
ಅನುಕೂಲ ಆಗುತ್ತೆ ಅಂತ ಎಲ್ಲ
ಮೊನ್ನೆ ಆಕ್ಸಿಡೆಂಟ್ ಆಯ್ತು, ಯಾರೋ ಪೊಲೀಸ್ನವ್ರು ಎತ್ತಿ ಅಂತೆ.
ಅದಕ್ಕೆ ತಾತ ನಡೆಯಕ್ ಆಗ್ತಿಲ್ಲ ರೋಡಲ್ಲಿ.
ಸರ್, ನಾನು ಹೋಗೋಕ್ಕಾಗಲ್ಲ ಸರ್, 10 ನಿಮಿಷ ವೇಟ್ ಮಾಡ್ಬೇಕು ಸ್ವಾಮಿ. ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ, ಅಲ್ಲೇ ಪಕ್ಕದಲ್ಲೇ ಆಫೀಸ್ ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ, ವಯಸ್ಸಾಗೋಯ್ತು. ಒಂದು ವರ್ಷ ಮಾಡ್ತೀವಿ ಅಷ್ಟೇ ಪ್ರಾಕ್ಟೀಸು. 50 ಬಂದಿದ್ದೀವಿ, 50 ಮುಗಿಸ್ಬಿಟ್ಟು ಕೈ ಮುಗಿದ್ಬಿಟ್ಟು
ನೋಡೋಕ್ಕಿಲ್ಲ, ವಯಸ್ಸಲ್ಲ 50.
50, ನೆಕ್ಸ್ಟ್ ಇಯರ್ 50 ಕಂಪ್ಲೀಟ್ ಆಗುತ್ತೆ ಅಷ್ಟೇ.
ನೆಕ್ಸ್ಟ್ ಇಯರ್ ಅಲ್ಲ, ತಮ್ಮನ್ನು ಕರಿತೀವಿ ನೆಕ್ಸ್ಟ್ ಇಯರ್.
ಓಡಾಡೋಕ್ಕಾಗಲ್ಲ. ಆಯ್ತು,
ಫಂಕ್ಷನ್
ನೆಕ್ಸ್ಟ್ ಇಯರ್ ಇದಕ್ಕೆ 50 ಬಿದ್ದಿದ್ರೆ ಎನ್ರೋಲ್ ಆಗಿ 50 ವರ್ಷ ಆಗೋಯ್ತು. 50 ಕಂಪ್ಲೀಟ್ ಆದ್ಮೇಲೆ ತಮ್ಮನ್ನು ಕರಿತೀವಿ, ನಾವು ಪ್ರೊಫೆಷನ್ ಬಿಡ್ತೀವಿ. ಅಲ್ಲ, ಯಂಗ್ಸ್ಟರ್ಸ್ ಮಾಡಿ ಯಂಗ್ಸ್ಟರ್ಸ್ ಅನುಕೂಲ ಆಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಜನಗಳು ಜಾಸ್ತಿ ಆಗ್ತಾರೆ, ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ.
ಬಿಡೋದ್ ಬೇಡ ಸ್ವಾಮಿ, ದಯವಿಟ್ಟು. ಅಲ್ಲ, ದಯವಿಟ್ಟು ಬಿಡೋದ್ ಬೇಡ, 50 ಆದ್ಮೇಲೂ ಬನ್ನಿ.
ಮಾರ್ಗದರ್ಶನ ಇರಲಿ ನಿಮ್ದು.
ಅಲ್ಲ, ಬರ್ತೀವಿ, ಅದಕ್ಕೇನೆ ಎಲ್ಲೂ ಹೋಗಲ್ಲ. ಎಲ್ಲಿವರೆಗೂ ದೇವರು ಆಯುಷ್ ಕೊಡ್ತಾರೆ ಲಕ್ಷ್ಮೀ ನರಸಿಂಹ ಸ್ವಾಮಿ, ರಂಗನಾಥ ಸ್ವಾಮಿ, ಅಲ್ಲಿವರೆಗೂ ಇರೋಣ ಸ್ವಾಮಿ, ಅಷ್ಟೇ ಸ್ವಾಮಿ. ಅದಕ್ಕೆ ಎಲ್ಲಾನು ಹಾಕೊಂಡಿದ್ದೀವಿ, ರಂಗನಾಥ ಸ್ವಾಮಿ, ಲಕ್ಷ್ಮೀ ಸ್ವಾಮಿ ಎಲ್ಲಾನು ಹಾಕೊಂಡಿದ್ದೀವಿ, ಸಾವಂದುರ್ಗದ ನರಸಿಂಹಸ್ವಾಮಿ, ಇವೆಲ್ಲ ತಾಲೂಕಲ್ಲಿ ಏನಿದೆ ಎಲ್ಲಾನು ಹಾಕೊಂಡಿದ್ದೀವಿ.
ಸಭೆ ಕುರಿತು ಮಾನ್ಯ ಜನಪ್ರಿಯ ಶಾಸಕರು ಶ್ರೀಯುತ
ವಕೀಲರ ಸಂಘದ ಅವರ ಬೇಡಿಕೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಕರ್ತವ್ಯ ಅದು. ಇಲ್ಲಿ ಭಾಳಷ್ಟು ಜನ ನಮ್ಮ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಇದು. ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕಾಗಿರ್ತಕ್ಕಂಥದ್ದು ಒಬ್ಬ ಶಾಸಕನಾಗಿ ನನ್ನ ಜವಾಬ್ದಾರಿ. ಇವತ್ತು ಏನು ನಮ್ಮ ವಕೀಲರ ಸಂಘದ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ನಮ್ಮ ಹಿರಿಯ ವಕೀಲರಿರ್ಬೋದು, ಎಲ್ಲರೂ ಸೇರಿ ಇಲ್ಲಿ ಏನು ಆಗಬೇಕು ಅಂತಕ್ಕಂಥ ವಿಚಾರ ನಾನು ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಅದನ್ನು ಖಂಡಿತ ಇನ್ನೊಂದು ವರ್ಷ 2 ವರ್ಷದೊಳಗಡೆ ಇದನ್ನೆಲ್ಲ ಈಡೇರಿಸ್ಕೊಡ್ತೀನಿ.
ಅವ್ರೇನೋ ಪಾಪ ಕೇಳಿದ್ರು ಸರ್, ಅವ್ರು ಹೇಳಿದ್ರೆ ಸತ್ಯ, ವಯಸ್ಸಾದವ್ರು ರಸ್ತೆ ದಾಟಕ್ಕಾಗಲ್ಲ ಫೋನ್ ಲೈನ್ ಆದ್ರೆ.
ಆಯಿತು, ವಯಸ್ಸಾದವ್ರು ಮೆಟ್ಲು ಹತ್ತಕ್ಕಾಗಲ್ಲ, ಮೇಲೆ ಹತ್ತಿ ಇಳಿಯೋಕ್ಕೂ ಆಗೋದಿಲ್ಲ ಅವ್ರಿಗೆ.
ಬೇಡ, ಅದಕ್ಕೇನೆ ಬೇರೆ ವ್ಯವಸ್ಥೆ.
ಅದಕ್ಕೆ ಬೇರೆ ರೀತಿ ಅದನ್ನ ಆ ರಸ್ತೆ ಮಾಡೋರ ಹತ್ರ ಚರ್ಚೆ ಮಾಡಿ ಅದನ್ನು ಯಾವ ರೀತಿ ಅನುಕೂಲ ಮಾಡಿಕೊಡ್ಬೇಕು ರಸ್ತೆ ದಾಟ್ಲಿಕ್ಕೆ ಅದನ್ನು ಮಾಡ್ಕೊಡ್ತೀನಿ. ಬಟ್ ಸ್ಕೈ ವಾಕ್ನಲ್ಲಿ ಸಣ್ಣ ವಯಸ್ಸಾದಂಥವ್ರು ಹತ್ತಕ್ಕೆ ಇಳಿಯೋಕ್ಕೆ ಭಾಳ ಕಷ್ಟ. ಅದು ಪಾಪಣ್ಣವ್ರೆ ಹತ್ತಿ ಇಳಿಯೋಕ್ಕಾಗಲ್ಲ, ಹಂಗ ಹಂಗ ಆಗ್ತದೆ
ಸರ್, ಆಮೇಲೆ ಅವರು ಒಂದು ಲೈಬ್ರರಿ ಕೇಳಿದ್ರು ಸರ್,
ಒಂದು ಲಿಫ್ಟ್ ಪ್ರೊವೈಡ್ ಮಾಡಿದ್ರೆ ಆಗತ್ತೆ ಸರ್.
ಎಲ್ಲ ಅಂತ ಹೇಳಿದ್ದೀನಲ್ಲ, ಅವ್ರು ಏನೇನು ಬೇಡಿಕೆಯನ್ನು ಇಟ್ಟಿದ್ದಾರೆ, ಏನೇನು ಮನವಿಯನ್ನು ಕೊಟ್ಟಿದ್ದಾರೆ ಎಲ್ಲವನ್ನು ಕೂಡ ಇನ್ನು 2 ವರ್ಷದಲ್ಲಿ ಈಡೇರಿಸ್ಕೊಡ್ತೀನಿ.
ಲೈಬ್ರರಿಯನ್ನು ಕೇಳಿದ್ರು ಸರ್. ಓಕೆ ಸರ್, ಧನ್ಯವಾದ ಸರ್.
2 ವರ್ಷದ ತನಕ.